ಡಿಸೆಂಬರ್ 23ರಂದು ದಲಿತರ ಶಿಕ್ಷಣ ಮತ್ತು ಭೂ ಹಕ್ಕೊತ್ತಾಯ ಸಮಿತಿಯ ಆಶ್ರಯದಲ್ಲಿ ಹಕ್ಕೊತ್ತಾಯ ಜಾಥಾ ಮತ್ತು ಸಮಾವೇಶ. ದಲಿತರ ಶಿಕ್ಷಣ ಮತ್ತು ಭೂ ಹಕ್ಕೊತ್ತಾಯ ಸಮಿತಿಯ ಆಶ್ರಯದಲ್ಲಿ ನಾಗರಿಕ ಸೇವಾ ಟ್ರಸ್ಟ್ ಗುರುವಾಯನಕೆರೆ ಇದರ ಸಹಭಾಗಿತ್ವದಲ್ಲಿ ಬೆಳ್ತಂಗಡಿ ತಾಲೂಕು ಮಟ್ಟದ ಹಕ್ಕೊತ್ತಾಯ ಜಾಥಾ ಮತ್ತು ಸಮಾವೇಶ ಕಾರ್ಯಕ್ರಮವು ಡಿಸೆಂಬರ್ 23ರಂದು ಏರ್ಪಡಿಸಲಾಗಿದೆ ಎಂದು ನಾಗರಿಕ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಕೆ ಸೋಮನಾಥ ನಾಯಕ್ ತಿಳಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಬೆಳ್ತಂಗಡಿ ಅಯ್ಯಪ್ಪಗುಡಿಯ ಬಳಿಯಿಂದ ಚರ್ಚ್ ಬಳಿಯ ಸಿವಿಸಿ ಹಾಲ್ ತನಕ ನಮ್ಮ ಭೂಮಿ ನಮ್ಮ ಹಕ್ಕು ಘೋಷಣೆಗಳೊಂದಿಗೆ ಜಾಥಾ ಮಾಡಿ ನಂತರ ಸಭಾಂಗಣದಲ್ಲಿ ಸಮಾವೇಶ ನಡೆಸಲಾಗುವುದು. ಭೂಮಿಗೆ ಸಂಬಂಧಿಸಿ 11 ಹಾಗೂ ಶಿಕ್ಷಣಕ್ಕೆ ಸಂಬಂಧಿಸಿ 3 ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುವುದು. ಇವುಗಳನ್ನು ತಹಶೀಲ್ದಾರರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನೀಡಲಾಗುವುದು. ಸಮಾವೇಶದ ಬಳಿಕ ನಮ್ಮ ನಿಯೋಗ ಮುಖ್ಯಮಂತ್ರಿ, ಕಂದಾಯ ಮಂತ್ರಿ ಮತ್ತು ಸಮಾಜ ಕಲ್ಯಾಣ ಸಚಿವರನ್ನು ಭೇಟಿ ಮಾಡಿ ಹಕ್ಕೊತ್ತಾಯ ಈಡೇರಿಕೆಗೆ ಆಗ್ರಹ ಮಾಡಲಿದ್ದೇವೆ ಎಂದರು. ಸಾಹಿತಿ ಲಕ್ಷ್ಮೀಶ ತೋಲ್ಪಾಡಿ, ವಿಚಾರವಾದಿ ಸಂಘಟನೆಗಳ ಒಕ್ಕೂಟದ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ನರೇಂದ್ರ ನಾಯಕ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಪ್ರಧಾನ ಸಂಚಾಲಕ ಮಾವಳ್ಳಿ ಶಂಕರ್, ಅಂಬೇಡ್ಕರ್ ಸೇವಾ ಸಮಿತಿ ಕೋಲಾರ ಇದರ ಅಧ್ಯಕ್ಷ ಸಂದೇಶ್ ಕೆಎಂ, ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ ಶ್ರೀ ರಾಜ್ ಗೋಪಾಲ್, ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಪಿ ಮೂರ್ತಿ, ಸಾಮಾಜಿಕ ಹೋರಾಟಗಾರ ಟೈಗರ್ ಪ್ರೊಫೆಸರ್ ಕೃಷ್ಣಪ್ಪ, ಸ್ವಾಭಿಮಾನಿ ಬಳಗದ ರಾಜ್ಯ ಸಂಘಟನಾ ಸಂಚಾಲಕ ದೇವದಾಸ್, ದಲಿತ ಸಂಘರ್ಷ ಸಮಿತಿ ಬೆಳ್ತಂಗಡಿ ತಾಲೂಕು ಸಮಿತಿ ಸಂಚಾಲಕ ಆರ್ ರಮೇಶ್, ಶಾಸಕ ಹರೀಶ್ ಪೂಂಜಾ, ಲೋಕಸಭಾ ಸದಸ್ಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಕಾಂಗ್ರೆಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಕ್ಷಿತ್ ಶಿವರಾಮ್ ಮತ್ತಿತರರು ಹಕ್ಕೊತ್ತಾಯಗಳಿಗೆ ಸ್ಪಂದಿಸಿ ಮಾತನಾಡಲಿದ್ದಾರೆ ಎಂದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪ್ರತಿ ಕುಟುಂಬಕ್ಕೆ ಕನಿಷ್ಠ 1.25 ಎಕರೆ ಭೂಮಿ ಕೊಡಬೇಕು ಮತ್ತು ಭೂ ಅಭಿವೃದ್ಧಿಗೆ ಹೆಚ್ಚಿನ ಸೌಲಭ್ಯ ನೆರವು ನೀಡಬೇಕು ಹಾಗೂ ಎಸ್ಡಿಎಂ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳ ಪೈಕಿ ಮೀಸಲಾತಿ ನಿಯಮದಂತೆ 20% ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರನ್ನು ನೇಮಿಸಬೇಕು, ದಲಿತರ ಶಿಕ್ಷಣಕ್ಕೆ ಹೆಚ್ಚು ಅನುದಾನ ಒದಗಿಸಬೇಕು ಎಂಬುದು ನಮ್ಮ ಪ್ರಮುಖ ಹಕ್ಕೊತ್ತಾಯವಾಗಿದೆ ಎಂದರು.
ಬೆಳ್ತಂಗಡಿ ತಾಲೂಕಲ್ಲಿ ಹೇಳ್ತಾರೆ. ಆದರೆ ಅತಿಕ್ರಮಣದಾರರದ್ದು ಪ್ರಮಾಣ ತುಂಬ ಇದೆ, ಮಾತ್ರ ಅಲ್ಲ ಅದರಲ್ಲಿ ಎಕ್ಸ್ಟೆಂಟ್ ಕೂಡ ತುಂಬ ಇದೆ. ಇದೊಂದು ಕಾಟಾಚಾರಕ್ಕಾಗಿ ಒಂದು ಮಾಡುವಂಥ ವರ್ಷ ವರ್ಷ ಇದನ್ನೇ ಮಾಡ್ತಾರೆ, ಹಾಕ್ಬಿಡ್ತಾರೆ ಅಷ್ಟೇ. ಆದ್ದರಿಂದ ಸಮಗ್ರವಾದ ಸರ್ವೆ ಮಾಡಿದಾಗ ಮಾತ್ರ ಗೊತ್ತಾಗ್ತದೆ. ನಾವು ಧರ್ಮಸ್ಥಳ ಗ್ರಾಮದ್ದು ದೊಡ್ಡ ಗ್ರಾಮ ಅದು, ನಾವು ಎಲ್ಲ ಅದರದ್ದು ದಾಖಲೆಗಳನ್ನು ತೆಗೆದಿದ್ದೇವೆ. ಅಲ್ಲಿಯೇ ಸುಮಾರು 400-500 ಎಕರೆ ಸರ್ಕಾರಿ ಭೂಮಿ ಇದೆ. ಅದರಲ್ಲಿಯೂ ಕೂಡ ಅಲ್ಲಿಯ ಭೂಮಾಲಕರು ದೊಡ್ಡವರು, ಕೆಲವು ಅತಿಕ್ರಮಣ ಮಾಡಿರುವಂಥದ್ದು ಇದೆ, ಅಥವಾ ತನ್ನ ಸ್ವಾಧೀನದಲ್ಲಿ ಇದೆ ಅಂತ ಹೇಳ್ಕೊಂಡಿದ್ದಾರೆ, ಅಥವಾ ತನ್ನ ಕುಮ್ಕಿ ಅಂತ ಹೇಳ್ಕೊಂಡು ಅದನ್ನು ಅವ್ರು ಹಾಗೆ ಇಟ್ಕೊಂಡಿರುವಂಥದ್ದಿದೆ. ಬಟ್ ನಿಶ್ಚಿತವಾಗಿಯೂ ಕೂಡ 400-500 ಎಕರೆಯಲ್ಲಿದೆ. ಆದರೆ ಅಲ್ಲಿರುವಂಥ ದಲಿತರದ್ದು 116 ಮಂದಿಯವರು ಹೌಸ್ ಸೈಟ್ಗಾಗಿ ಸಹ ಅಪ್ಲೈ ಕೂಡ ಮಾಡಿರುವಂಥದ್ದು ಇನ್ನೂ ಕೂಡ ಮಂಜೂರಾಗಿ ಅವರಿಗೆ ಆಗಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಸಂಘಟನೆಯ ಸಹಸಂಚಾಲಕರಾದ ಸುಕೇಶ್ ಮಾಲಾಡಿ, MB ಕರಿಯ, ಬಾಬು ಎ, ನಾರಾಯಣ ಕಿಲಂಗೋಡಿ ಉಪಸ್ಥಿತರಿದ್ದರು.